ಫಸ್ಟ್ನೇ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಮೇನ್ ಡೋರ್ಗೆ ಈ ಮೂರು ಚಿಹ್ನೆಗಳ ಹಾಕೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ನಮ್ಮ ಮನೆ ಒಳಗಡೆ ಬರದೇ ಇರೋಂಗೆ ಕಾಪಾಡುತ್ತೆ. ಯಾವುದಪ್ಪ ಅಂದರೆ ಇಲ್ಲಿ ಸ್ವಸ್ತಿಕ್ಕು ಮತ್ತು ತ್ರಿಶೂಲ ಓಮು. ಆಲ್ರೆಡಿ ನಾನು ದಿನ ಇಡೋದ್ರಿಂದ ಅದು ಹಾಗೆ ಮಾರ್ಕ್ ಉಳಿದಿದೆ, ಒರೆಸಿದ್ರು ಕೂಡ ಹೋಗೋದಿಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಥರ ನೀಟಾಗಿ ಗಂಧ ಮತ್ತು ಅರಿಶಿನ ಎರಡು ಮಿಕ್ಸ್ ಮಾಡಿ ನೀವು ಈ ಮೂರು ಚಿಹ್ನೆಗಳನ್ನು ಹಾಕೋದ್ರಿಂದ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೇಲಿರುತ್ತೆ ಅಂತ. ಟ್ರೈ ಮಾಡಿ ನೋಡಿ, ನೋಡ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಕೆಲವೊಂದು ಫೋಟೋಸು ಹೊಸ್ದಾಗಿ ತಂದಿರ್ಬೋದು, ಇದ್ದಾಗ ಕೆಲವೊಂದಕ್ಕೆ ಆನ್ಲೈನಲ್ಲಿ ಬುಕ್ ಮಾಡಿರೋದು ಅಂತ ಫೋಟೋಸ್ಗೆ ಮಳೆನೇ ಇರೋದಿಲ್ಲ, ಗ್ರಿಪ್ ಹೂವು ಇಡಬೇಕಂದ್ರೆ ಗ್ರಿಪ್ ಸಿಗಲ್ಲ. ಅಂಥ ಟೈಮಲ್ಲಿ ನೀವೇನಪ್ಪ ಮಾಡಬೇಕಂದ್ರೆ, ಮನೇಲಿ ಈ ಥರ ರಬ್ಬರ್ ಬ್ಯಾಂಡ್ಸು ಯೂಸ್ ಮಾಡಿರೋದು ಬೇಡ, ಹೊಸದು ಅಂದರೆ ದೇವ್ರಿಗಲ್ವಾ, ಆದ್ದರಿಂದ ದೇವ್ರಿಗಿರೋ ಹಾಕೋದಕ್ಕೋಸ್ಕರ ಹೊಸ ಒಂದು ರಬ್ಬರ್ ಬ್ಯಾಂಡ್ ಯಾವುದಾದ್ರೂ ತಗೊಳ್ಳಿ. ತಗೊಂಡು ನೀಟಾಗಿ ಹಾಕಿ ಇಡೋದ್ರಿಂದ ಒಂದು ಗ್ರಿಪ್ ಸಿಗತ್ತೆ ಹೂವು ಇಡೋದಕ್ಕೆ, ಯಾವುದೇ ರೀತಿ ಬೀಳಲ್ಲ. ನಿಮಗೆ ತೋರಿಸ್ಕೊಡ್ತೀನಿ ನೋಡಿ ಎಷ್ಟು ನೀಟಾಗಿ ಕೂರುತ್ತೆ ಅಂತ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕೂರ್ತಾಯಿದೆ. ಇದು ಬ್ಯಾಕ್ ಸೈಡ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ಸೊ ನೆಕ್ಸ್ಟ್ ಟೈಮು ಈ ಥರ ಪ್ರಾಬ್ಲಮ್ ಇಲ್ದಿರ, ಹೂವು ಇಡೋದಕ್ಕೆ ಪ್ರಾಬ್ಲಮ್ ಇಲ್ದಿರ ನೀವು ಆರಾಮ್ಸೆ ರಬ್ಬರ್ ಬ್ಯಾಂಡ್ ಹಾಕಿ ಹೂವು ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರಿಪ್ ಆಗಿರುತ್ತೆ, ಯಾವುದೇ ರೀತಿ ಬೀಳೋದಿಲ್ಲ. ಈ ದೇವ್ರ ಪಾತ್ರೆ ಕೆಲವರು ಎಷ್ಟು ಉಜ್ಜಿದ್ರು ಕೂಡ ಒಂಥರ ಮಚ್ಚೆ ಮಚ್ಚೆ ಆಗಿಬಿಡುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ, ಏನು ಮಾಡೋದು ಅಂತ ಹೇಳ್ತಾರೆ. ಏನಪ್ಪ ಅಂದರೆ ದೇವ್ರ ಪಾತ್ರೆನ ನೀವು ಉಪ್ಪು ನೀರಲ್ಲೆಲ್ಲ ವಾಶ್ ಮಾಡಿರ್ತೀರ, ನಂತರ ಕೊನೆಯದಾಗಿ ನಾವು ಕುಡಿಯೋ ನೀರಲ್ಲಿ ವಾಶ್ ಮಾಡಿ, ನಂತರ ವಾಶ್ ಮಾಡಿದ ತಕ್ಷಣವೇ ಒಂದು ಕಾಟನ್ ಕ್ಲಾತಲ್ಲಿ ಒರೆಸಿ ಇಡಬೇಕು. ಒರೆಸಿ ಇಡೋದ್ರಿಂದ ಕಪ್ಪಗಾಗೋದಿಲ್ಲ ಮತ್ತು ಮಚ್ಚೆ ಮಚ್ಚೆ ಕೂಡ ಇರೋದಿಲ್ಲ. ಸ್ವಲ್ಪ ನೀರಿಲ್ದಿರ ನಾವು ಒರೆಸಿಟ್ಕೋಬೇಕು. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕುಡಿಯೋ ನೀರಲ್ಲಿ ತೊಳೆದು ಇಡೋದ್ರಿಂದ ತುಂಬ ದಿನಗಳ ಕಾಲ ಕಪ್ಪಗೆ ಆಗದೆ ಇರೋಂಗೆ ಕಾಪಾಡುತ್ತೆ. ಜೊತೆಗೆ ಕ್ಲೀನಾಗಿ ಒರೆಸಿಟ್ಕೋಬೇಕು. ನೋಡ್ತಿರ್ಬೋದು ನಮ್ಮ ದೇವ್ರ ಪಾತ್ರೆ ಯಾವ ರೀತಿ ಪಳಪಳ ಅಂತಿದೆ ಅಂತ. ಮನೆಯಲ್ಲಿ ಮದುವೆ ಕಾರ್ಡ್ಸ್ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲಿ. ಮದುವೆ ಕಾರ್ಯಕ್ರಮ ಬಂದಾಗ ಎಲ್ಲರ ಮನೇಲಿ ಕಾರ್ಡ್ ಕೊಟ್ಟೇ ಇರ್ತಾರೆ. ನಾವೇನು ಮಾಡ್ತೀವಿ, ಮದುವೆ ಆದಮೇಲೆ ಬಿಸಾಡ್ಬಿಡ್ತೀವಿ. ಇನ್ಮೇಲೆ ಬಿಸಾಡೋಕ್ಕೆ ಹೋಗಬೇಡಿ. ಅದರಿಂದ ಕೆಲವೊಂದು ಟಿಪ್ಸ್ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನಾನಿಲ್ಲಿ ಸ್ವಲ್ಪ ತಿಕ್ಕಾಗಿರುವಂಥ ಕಾರ್ಡ್ಸ್ ತೊಗೊಂಡು ಕಟ್ ಮಾಡ್ಕೊತೀನಿ ನೀಟಾಗಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ತಕ್ಕನಂಗೆ ನೀವು ಕಟ್ ಮಾಡಿ ಇಟ್ಕೊಂಬಿಡಿ. ಇದನ್ನು ನೀವೇ ಮಾಡಬೇಕಂತೇನಿಲ್ಲ, ಮನೇಲಿ ಮಕ್ಕಳು ಫ್ರೀಯಾಗಿರೋವಾಗ, ಹಾಲಿಡೇಸ್ ಇರೋವಾಗ ಇಂಥವೆಲ್ಲ ಹೇಳಿ ಅವರೇ ಮಾಡಿಕೊಟ್ಬಿಡ್ತಾರೆ ನಿಮಗೆ. ನೋಡಿ, ಇಲ್ಲಿ ದೇವ್ರ ಮನೇಲಿ ನಾನು ಒಂದು ಮರ ಇಲ್ಲ ಅಂತ ಅನ್ನೋ ಟೈಮಲ್ಲಿ ಈ ಕಸ ತೆಗಿಯೋದಕ್ಕೆ ನಾನಿಲ್ಲಿ ಮರವಾಗಿ ಈ ಕಾರ್ಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅದು ಕೆಳಗಿನ ಭಾಗ ಶಾರ್ಪ್ ಇರೋದ್ರಿಂದ ಕಸ ಎತ್ತೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಟೈಮು ಕಾರ್ಡ್ ಬಿಸಾಡದೆ ಈ ರೀತಿ ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಬೇಡ ಅಂದರೆ ಬಿಸಾಡ್ಬೋದು, ಯಾಕಂದರೆ ಗಲೀಜಾಗಿದೆ ಅಂತೇಳಿ ಇಟ್ಕೊಳ್ಳೋಕ್ಕಾಗಲ್ಲ. ಅದೇ ಮರ ಆದರೆ ಅದು ಕಸ ಎತ್ತಿದಾಗೆಲ್ಲ ಗಲೀಜಾಗತ್ತೆ, ಮತ್ತೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಥರದ್ದಿದ್ದರೆ ಹಾಗೆ ಡೈರೆಕ್ಟಾಗಿ ಬಿಸಾಡ್ಬಿಡ್ಬೋದು. ಈ ಥರ ಸ್ವಲ್ಪ ತಿಕ್ಕಾಗಿ ಸ್ವಲ್ಪ ಡಾರ್ಕ್ ಇರುವಂಥ ಕಾರ್ಡ್ಸ್ ತೊಗೊಳ್ಳಿ. ಇಲ್ಲ ಆಲ್ರೆಡಿ ಯೂಸ್ ಮಾಡಿರೋಂಥ ಕಾರ್ಡು ನೋಡ್ತಿರ್ಬೋದು. ಇದ್ರ ಮೇಲೆ ಆಯಿಲು ಏನಾದರೂ ಇಟ್ಟಾಗ ಏನಪ್ಪ ಆಗತ್ತಂದರೆ ಗಲೀಜಾಗಿರುವಂಥ ನೋಡಿ ಆಗಿದೆ, ನಾನು ಬಿಸಾಡ್ತಾ ಇದ್ದೀನಿ. ನಾವು ಎಣ್ಣೆ ಬಾಟ್ಲಿ ಏನಾದರೂ ಇಟ್ಟಾಗ ಅದೇನಾಗತ್ತೆ, ಹಾಗೆ ಡೈರೆಕ್ಟಾಗಿ ಇಟ್ಬಿಟ್ರೆ ನೆಲ ಎಲ್ಲ ಗಲೀಜಾಗತ್ತೆ, ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಅಂಥ ಟೈಮಲ್ಲಿ ಕಾರ್ಡ್ ಮೇಲೆ ನೀವು ಇಡೋದ್ರಿಂದ ಆಯಿಲ್ನೆಲ್ಲ ಅದು ಅಬ್ಸರ್ವ್ ಮಾಡ್ಕೊಂಡು ಯಾವುದೇ ರೀತಿ ಗಲೀಜಾಗದೇ ಇರೋಂಗೆ ಕಾಪಾಡತ್ತೆ, ಹೆಲ್ಪ್ ಆಗತ್ತೆ. ಅದೇ ರೀತಿ ಊದ್ಕಡ್ಡಿ ದೇವ್ರ ಮನೇಲಿ ದಿನನಿತ್ಯ ಪೂಜೆ ಮಾಡ್ತಾ ಇರ್ತೀವಿ. ಅದಕ್ಕಂತ ಪ್ಲೇಟೇ ಇವಾಗ ಡಿಸೈನ್ ಡಿಸೈನ್ ಪ್ಲೇಟ್ಸ್ ಎಲ್ಲ ಬಂದಿದೆ. ಹೇಗೆ ಮಾಡಿದ್ರೂ ಸ್ವಲ್ಪ ಕೆಳಭಾಗದಲ್ಲಿ ಚೆಲ್ಬಿಡುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಟೈಮ್ ನಮಗೆ, ನೋಡಿದ ತಕ್ಷಣ ಕ್ಲೀನ್ ಮಾಡ್ತಾ ಇರ್ಬೇಕು ಅನ್ಸಿರುತ್ತೆ. ಆ ಟೈಮಲ್ಲಿ ಈ ಕಾರ್ಡ್ ಏನಿರುತ್ತೆ ಸೈಜ್ ತಕ್ಕನಂಗೆ ನೀಟಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಪ್ಲೇಟ್ಗಿಂತ ಅಗಲವಾಗಿ ಕಟ್ ಮಾಡ್ಕೊಂಡು ಇಟ್ಬಿಟ್ರೆ ಆ ಪ್ಲೇಟ್ ಮೇಲೇ ಊದ್ಕಡ್ಡಿದು ಏನಿರುತ್ತೆ ಆ ಪೌಡ್ರ್ ಬಿದ್ದೋಗಿ ಆಮೇಲೆ ನಿಮ್ಗೆ ಎತ್ತಿ ಆರಾಮ್ಸೆ ನೀವು ಎತ್ತಿ ಬಿಸಾಡ್ಬೋದು. ಇಲ್ಲಾಂದರೆ ಬಟ್ಟೆ ತೊಗೊಂಡು ಕ್ಲೀನ್ ಮಾಡಿ ಮತ್ತೆ ಒರೆಸೋ ಬಾಧೆ ಇರುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸ್. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಒಂದೊಂದು ಲೈಕ್ ಕೊಡಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you very much.